Yes, who is that darling?
Mister Coy.
Yes, please come in.
ನಮಸ್ಕಾರ ಸರ್.
ಯಾಕೆ ಬಂದ್ರಿ?
ನಮ್ ಪ್ರಾಜೆಕ್ಟ್ ಅಪ್ರೂವ್ ಆಯ್ತು, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ.
ಅದನ್ನ ಫೋನಲ್ಲೇ ಹೇಳ್ಬೋದಿತ್ತಲ್ಲ.
ಇಂಡಿಯಾಗ ಹೋಗ್ತಿದೀವಲ್ಲ, ಕೊನೆ ಸತಿ ನೋಡ್ಕೊಂಡು ಹೋಗೋಣ ಅಂತ.
ಹೇಳ್ ಕಳ್ಸಿದ್ರೆ ನಾನೇ ಬರ್ತಿದ್ನಲ್ಲ. ಈ ಇಂಡಿಯನ್ಸ್ ಇಷ್ಟು ಡಾರ್ಲಿಂಗ್, ಹೇಳ್ದೆ ಕೇಳದೆ ಎಂಟ್ರಿ ಕೊಟ್ಬಿಡ್ತಾರೆ.
ಸರ್, ಸಡನ್ ಆಗಿ ಬಂದು ಸರ್ಪ್ರೈಸ್ ಕೊಡೋಣ ಅಂತ.
ನೋಡಿ, ನನ್ಗೆ ಪ್ರೈಸು ಸರ್ಪ್ರೈಸು ಇವೆಲ್ಲ ಆಗಲ್ಲ. ಮುಂಚೆನೆ ಹೇಳ್ ಕಳ್ಸಿದ್ರೆ ನಮ್ಗೆ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಇರುತ್ತೆ. Anyway, meet my wife Alda.
ಡಾಲ್ಡಾನ?
Dalda ಅಲ್ಲ, ಆಲ್ಡಾ, ALDA.
ಓ ಓ
ಸ್ವಲ್ಪ ಮುದ್ದು ಜಾಸ್ತಿ.
Make something, darling. Go, go, go.
Sorry. Alda darling, tea is ready. Please, for my sake, please.
No.
<laughs> Sarasa, Sarasa, tea.
Sarasa.
Thank you.
Photos ಎಲ್ಲ ತುಂಬಾ ಚೆನ್ನಾಗಿದೆ.
ಟೀ ಚೆನ್ನಾಗಿಲ್ವಾ?
ಇನ್ನು ಕುಡ್ದಿಲ್ಲ.
Please take.
ಒಂದ್ ಡೌಟು, ಎಲ್ಲಾ ಫೋಟೋಸ್ ಅಲ್ಲೂ ನಿಮ್ ಹೆಂಡತಿನೇ ನಿಮ್ಮನ್ನ ಎತ್ಕೊಂಡಿದ್ರಲ್ಲ, ನೀವು ಟ್ರೈ ಮಾಡಿಲ್ವಾ?
ಟ್ರೈ ಮಾಡಿದೆ, ಡಾಕ್ಟರ್ ಬೇಡ ಅನ್ಬಿಟ್ರು.
ನಿಮ್ ಹೆಂಡತಿ ಪ್ರೆಗ್ನೆಂಟಾ?
ಇಲ್ಲ, ಅವಳನ್ನ ಎತ್ಕೊಂಡ್ರೆ ನಾನ್ ಪೇಷಂಟ್ ಆಗ್ತೀನಿ ಅಂತ. ಬಾಯ್.
ಸರ್, ಒಂದ್ ಡೌಟ್.
ಎಸ್. ಯಾಕೆ ಲೇಟು ಕೇಳಿ.
ನಿಮ್ದು ಲವ್ ಮ್ಯಾರೇಜಾ?
ಎಸ್.
ಆಕೆ ಮೊದಲು ನಿಮ್ಮನ್ನ ಲವ್ ಮಾಡಿದ್ರ ಅಥವಾ ನೀವ್ ಆಕೆ ಲವ್ ಮಾಡಿದ್ರ?
ಮೊದಲು ಅವಳನ್ನ ಲವ್ ಮಾಡಿದ್ಲು, ಆಮೇಲೆ ನಾನು ಅವಳನ್ನ ಲವ್ ಮಾಡ್ಲೇಬೇಕಾಗಿ ಬಂತು. ಬಾಯ್.
ಏನಾಯ್ತು?
ಈಗ್ಲೇ ಹೋಗ್ಬೇಕಾ?
ಇಲ್ಲಿಗೆ ಬರೋಕ್ ಮುಂಚೆ ಒಂದ್ ವಾರ 10 ದಿವಸ ಹೇಗ್ ಕಳಿಯೋದು ಅಂತ ತುಂಬಾ ಟೆನ್ಷನ್ ಆಗಿತ್ತು. ಆದ್ರೆ ಇಲ್ಲಿಗೆ ಬಂದ್ಮೇಲೆ 10 ದಿವಸ ಹೇಗ್ ಕಳೀತು ಅಂತ ಗೊತ್ತೇ ಆಗ್ಲಿಲ್ಲ.
ಈ ಊರಲ್ಲಿ ಏನೋ ಇದೆ.
ಊರಲ್ಲಲ್ಲ, ನಿನ್ನಲ್ಲಿದೆ.
ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ಇಲ್ಲೇ ಇದ್ಬೇಡ.
ಇಲ್ಲ, ಇಲ್ಲೇನ್ ಮಾಡೋದು?
ಕಡ್ಲೆಕಾಯಿ ಮಾಡ್ಕೊಂಡಿರೋಣ.
ಬೇಡ.
ಪರ್ಫ್ಯೂಮ್, ಕಾಂಡಮ್,
ಹೇ, ಯುರೋಪ್ ಬಂದು ವಿಯೆನಾ ಟವರ್ ನೋಡ್ಲಿಲ್ಲ ಅಂದ್ರೆ ಎಲ್ಲರೂ ನಗ್ತಾರೆ.
ವಿಯನ್ನ ಟವರ. ಹಾಗಾದ್ರೆ ಯಾರಿಗೂ ಆ ಚಾನ್ಸ್ ಕೊಡೋದ್ ಬೇಡ. ಕಮಾನ್.
ಯಾ,
ವಾಹ್, ಬ್ಯೂಟಿಫುಲ್.
ವಾವ್, ಬ್ಯೂಟಿಫುಲ್.
ಅಲ್ಲಿ ನೋಡ, ಆ ಕ್ಯಾಸಲ್ ನೋಡು.
ಹಾ, ಈ ಯುರೋಪ್ ಒಂದು ಸ್ಪೆಷಾಲಿಟಿ ಇದೆ ಅಲ್ಲ, ಹಗಲೆಲ್ಲ
ಏನು?
ಪರ್ಫ್ಯೂಮ್ ಬಾಟ್ಲ್ ತರ ಇರುತ್ತೆ, ರಾತ್ರಿ ಆದ ಕೂಡಲೇ ಶಾಂಪೇನ್ ಬಾಟ್ಲ್ ತರ ಆಗ್ಬಿಡುತ್ತೆ.
ಯಾಕೆ?
I'm scared of heights.
ನಾನು ಯಾವ್ದಾರ ಹುಡುಗಿಗೆ I love you ಅಂತ ಹೇಳ್ಬೇಕಾದ್ರೆ ಇಲ್ಲೇ ಕರ್ಕೊಂಬಂದು I love you ಅಂತ ಹೇಳ್ತೀನಿ.
ಯಾಕೆ?
ಆಗಲ್ಲ ಅಂತ ಹೇಳಕ್ಕೆ ಇಷ್ಟ ಮೇಲೆ ಬರ್ಬೇಕಾಗಿಲ್ಲ ಅಲ್ಲ. ನೀನು?
ನಂಗ ಚಾನ್ಸ್ ಇಲ್ಲ.
ಯಾಕೆ?
ನಂಗೆ ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ.
Are you serious? ನನ್ಗೆ ಯಾಕೆ ಹೇಳಿಲ್ಲ?
ನಮ್ಮಿಬ್ರ ಮಧ್ಯೆ ಈ ಟಾಪಿಕ್ ಯಾವತ್ತೂ ಬರ್ಲಿಲ್ಲ.
ಹುಡುಗಿ ಅಲ್ಲವ ಕಾಣಿಸ್ತಾನೆ ಇಲ್ಲ.
ಆಫೀಸಿಗೆ ಹೋಗಿದ್ದಾಳೆ. ನಾವು ಬರೋದ್ ಗೊತ್ತಿಲ್ವಾ?
ಇಲ್ಲ, ಅದು ಅವ್ರ ಆಫೀಸಲ್ಲಿ ಮೀಟಿಂಗ್ ಇತ್ತಂತೆ, ಅದಕ್ಕಾಗಿ ಹೋಗ್ಬೇಕಾಗಿ ಬಂತು.
ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಗಾದೆ ಮಾತೆ ಅದೇ ಗೊತ್ತಿಲ್ವಾ? ಮಗ ಮನೆ ಕೆಟ್ಟ, ಸೊಸೆ ತಿರ್ಗಾಡ್ ಕೆಟ್ಲು ಅಂತ. ನಗು ಬರ್ಲಿಲ್ವಾ? 16 ಕಂಬದ ತೊಟ್ಟಿ ಮನೆ, 6 ಆಲೆ ಮನೆ, 5 ಸಿನಿಮಾ ಟಾಕೀಸು, 3 ಸಾಮಿಲ್ಲು, ಇಬ್ರೇ ಗಂಡು ಮಕ್ಕಳು, 500 ಎಕರೆ ನೀರಾವರಿ ಜಮೀನು. ಮನೆ ಸೊಸೆ ಮನೇಲಿ ಇಲ್ದಲೆ ಊರೂರ್ ತಿರುಗ್ತಾ ಇದ್ರೆ ಏನ್ ಮರ್ವಾದ ಹೇಳಿ?
ಅದಕ್ಕೇನಂತೆ, ನೀವು ಬೇಡ ಅಂದ್ರೆ ಬಿಟ್ಬಿಡ್ತಾಳೆ.
ಏನ್ ಕೆಲ್ಸನ ಮದ್ವೆನಾ? ನಗು ಬರ್ಲಿಲ್ವಾ? ಪರವಾಗಿಲ್ಲ ಬಿಡಿ. ಐನೂರೇ ತಾವಿನ ಪತ್ರಿಕೆ ಓದ್ಬೋದು.
ಯಜಮಾನ್ರೆ, ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕೆ.
ಒಳ್ಳೆ 500 ಸವಾಸ ಆಗೋಯ್ತು. ಅದೇ ಶಾಲಿವಾಹನ, ಅದೇ ಸೆಕೆ. ಮದ್ವೆ ಯಾವತ್ತು, ಎಲ್ಲಿ, ಎಷ್ಟೊತ್ತಿಗೆ ಅಂತ ಓದಿ ಸಾಕು.
ಇದೇ ಶುದ್ಧ ಪಾಡ್ಯಮಿ 22ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10:30ಕ್ಕೆ ಮುಡುಕುತೊರೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ವಿವಾಹ ಮಹೋತ್ಸವವನ್ನು ನಡೆಸಲು ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ.
ಸರಿ ತಾನೆ?
ಆಗಬಹುದು.
ಇನ್ 2 ದಿವಸ ಬಿಟ್ಟು ನನ್ನ ಎರಡನೇ ಮಗನ್ ಕಳಿಸ್ತೀನಿ. ಅವನ್ ನಿಮ್ ಜೊತೆಲೆ ಎತ್ಕೊಂಡು ಜ್ವಾಪನವಾಗಿ ಕರ್ಕೊಂಬತ್ತಾನೆ. ಬರುವಾಗ ಬರೀ ಹೆಣ್ ಕರ್ಕೊಂಬನ್ನಿ ಸಾಕು, ಮಿಕ್ಕಿದ್ ಏನೇ ವ್ಯವಸ್ಥೆ ಇದ್ರು ನಾವು ನೋಡ್ಕಂತೀವಿ. ಹ್ಞೂ,
ಅದಕ್ಕೋಸ್ಕರ ನಿಮ್ ಮಗ ಇನ್ನೊಂದ್ ಸರ್ತಿ ಇಲ್ಲಿಗೆ ಯಾತಕ್ ಬರ್ಬೇಕು? ನಾವೇ ಬರ್ತೀವಿ ಬಿಡಿ.
ನಿಮ್ಗೋಸ್ಕರ ಅಂತ ಅಲ್ಲ, ನಮ್ ಕಡೆ ನೆಂಟ್ರು ಇಷ್ಟ್ರಿಗೂ ನಾವು ಲಗ್ನ ಪತ್ರಿಕೆ ಕೊಡೋದ್ ಬ್ಯಾಡ್ವಾ? ನನ್ನ ಎರಡನೇ ಮಗ ರವಷ್ಟ್ ಕ್ವಾಪ ಇಷ್ಟ. ಏನಾದ್ರೂ ಬೋದ್ ಬಿಟ್ರೆ ದಯವಿಟ್ಟು ಕ್ವಾಪ ಮಾಡ್ಕೋಬೇಡಿ. ನಂಗೆ ಏನೋ ಕೇಳ್ಬೇಕು ಅಂತಿದ್ನಲ್ಲ. ನಿಮ್ ಹೆಣ್ಮಗಿಗೆ ಸೀರೆ ಉಟ್ಕೊಳಕ್ ಬರ್ತದ?
Good morning madam.
Good morning. Abhina ನನ್ನ ಕ್ಯಾಬಿನಿಗೆ ಬರಕ್ ಹೇಳಿ.
ಅವ್ರು ಬಂದಿಲ್ಲ ಮೇಡಮ್.
ಯಾಕೆ ಯಾಕೆ ಬಂದಿಲ್ಲ?
ಅದು ಗೊತ್ತಿಲ್ಲ ಮೇಡಮ್.
ಓಕೆ, ನೀವ್ ಹೊರಡಿ.
ಆಯ್ತು madam.
Hello Aishwarya, good morning.
Hello sir.
You did a splendid job in Europe.
Thank you sir.
Europe tour success ಆಗಿದ್ದಕ್ಕೆ ಮೇಬ್ಲಿನ್ ಕಂಪ್ನಿಯವರು ನಾಳೆ ಸಂಜೆ ಪಾರ್ಟಿ ಇಟ್ಟಿದ್ದಾರೆ.
Really?
I am really proud of you.
Thank you sir.
ಅಷ್ಟರಲ್ಲಿ ಆ ಬಜೆಟ್ ಫೈಲ್ ನಾನು ಕೊಟ್ರೆ I just go through it.
ಅದು ರೆಡಿ ಇಲ್ಲ ಸರ್, ಇವತ್ತು ಅಭಿ ಬಂದಿಲ್ಲ.
ಓ, ಮಾಮೂಲು. ಮೂಡ್ ಚೆನ್ನಾಗಿಲ್ಲ ಅಂದ್ರೆ ಒಂದ್ 4 ದಿವಸ ಯಾರ ಹತ್ರ ಮಾತಾಡಲ್ಲ. ಯಾವ ಮೂಡ್ ಸರಿ ಹೋಗುತ್ತೋ ಗೊತ್ತಿಲ್ಲ. It's okay.
ಯಾರ್ ಬೇಕಿತ್ತು?
ಅಭಿಷೇಕ್ ಅವರಿದ್ದಾರಾ?
ಅವ್ರ ಆಫೀಸ್ಗೆ ಹೋಗವ್ರೆ.
ನಾನು ಆಫೀಸಿಂದಾನೇ ಬರ್ತಾ ಇದ್ದೀನಿ.
ಹಾಗಾದ್ರೆ ಗೊತ್ತಿಲ್ಲ.
ಯಾಕೆ ಅವರಿದ್ರು ಇಲ್ಲ ಅಂತಿದ್ಯಾ?
ಅದು ಅವರಲ್ಲ. ರೀ ರೀ, ಏನ್ರಿ ನೀವು ಹೇಳ್ತಾ ಇದ್ರು ನುಗ್ತಾನೆ ಇದ್ರಲ್ರಿ? ರೀ ನಿಂತ್ಕೊಳ್ರಿ.
ಇವತ್ ಯಾಕೆ ನೀನ್ ಆಫೀಸಿಗೆ ಬಂದಿಲ್ಲ?
ಇವತ್ತು ಉಪ್ಪಿಟ್ಟು ತಿನ್ಬೇಕು ಅನಿಸ್ತು, ಅದಕ್ಕೆ ಬರ್ಲಿಲ್ಲ.
ಉಪ್ಪಿಟ್ಟು ತಿನ್ಬೇಕು ಅನ್ಸಿದ್ರೆ ಆಫೀಸಿಗೆ ಬರ್ಬಾರ್ದಾ?
ಬೆಳಿಗ್ಗೆಯಿಂದ ಉಪ್ಪಿಟ್ಟು ಮಾಡೋದ್ ಕಲ್ತ್ಕೊಂಡೆ, ಟ್ರೈ ಮಾಡಿ ಮಾಡೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು.
ಹೋಗ್ಲಿ, ನಾಳೆ ಬರ್ತೀಯಾ? ಯಾಕೆ?
ನಾಳೆ ನಂಗೆ ದೋಸೆ ತಿನ್ಬೇಕು ಅನಿಸ್ತಿದೆ.
ನಾಡಿದ್ದು?
ನನ್ನ ಆಫೀಸು ನನ್ನ ಇಷ್ಟ, ನಾನು ಯಾರಿಗೂ ಕಾರಣ ಹೇಳ್ಬೇಕಾಗಿಲ್ಲ.
ಕಾರಣ ಬೇಕಾಗಿಲ್ಲ, ಅಟ್ಲೀಸ್ಟ್ ಆಫೀಸಿಗೆ ಬರಲ್ಲ ಅಂತ ಒಂದ್ ಫೋನ್ ಮಾಡಿ ಹೇಳಕ್ಕಾಗಲ್ವಾ?
ಫೋನ್ ಕೆಟ್ಟೋಗಿದೆ, ಔಟ್ ಆಫ್ ಆರ್ಡರ್.
ಸುಳ್ಳು ಹೇಳೋಕೆ ಎಷ್ಟು ಈಸಿನೋ, ಸತ್ಯನ ಮುಚ್ಚಿಡೋಕೆ ಅಷ್ಟೇ ಕಷ್ಟ.
ನಾನು ಯಾವ ಸತ್ಯನೂ ಮುಚ್ಚಿಡ್ತಾ ಇಲ್ಲ.
ಮುಚ್ಚಿಡ್ತಾ ಇದ್ಯಾ?
ಫಸ್ಟ್ ಆಫ್ ಆಲ್ ನಮ್ಮಿಬ್ರ ಮಧ್ಯೆ ಮುಚ್ಚಿಡಕ್ಕೆ ಏನಿದೆ? ನಾವಿಬ್ರು ಫ್ರೆಂಡ್ಸಾ, ಪಾರ್ಟ್ನರ್ಸಾ? ಇಲ್ಲ.
ನಿನಗ್ ಸತ್ಯ ಹೇಳೋದಕ್ಕೆ ಇಷ್ಟ ಇಲ್ವೋ ಧೈರ್ಯ ಇಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ನನಗ್ ಸುಳ್ಳು ಹೇಳಿ ಅಭ್ಯಾಸ ಇಲ್ಲ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ I am sorry. ಆಗಿದ್ದನ್ನೆಲ್ಲ ಮರ್ತ್ಬಿಡು ಅಂತ ನಾನ್ ಹೇಳ್ತಾ ಇಲ್ಲ, ಆದ್ರೆ ನೀನ್ ಮತ್ತೆ ಆಫೀಸಿಗೆ ಬರ್ಬೇಕು, ಎಲ್ಲರ ಜೊತೆ ಸೋಷಿಯಲ್ ಆಗಿರ್ಬೇಕು. ಇದನ್ನ ಆರ್ಡರ್ ಅಂತ ತಿಳ್ಕೊಂಡ್ರು ಪರವಾಗಿಲ್ಲ. Good bye.
ಏ ಇಡೋ, ಅದ್ ನಿನಗಲ್ಲ, ಹುಡ್ಗನ್ ತಮ್ಮ ಬರ್ತಾರೆ ಅವ್ರಿಗದು.
ಅವನೊಬ್ನೇ ಇಷ್ಟೆಲ್ಲ ತಿಂತಾನ?
ಅವನು ಗೀವನು ಅಂತ ಮಾತಾಡ್ಕೊಡ್ದು, ಲಕ್ಷಣವಾಗಿ ಬಾವ ಅಂತ ಕರಿಬೇಕು. ಮೊದ್ಲೇ ಮಂಡ್ಯದ ಜನ ಮರ್ಯಾದೆಗೆ ಅಂಜೋರು, ಗೊತ್ತಾಯ್ತಾ? ಅವ್ರು ಬಂದ್ ಕೂಡ್ಲೆ ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ನೀರ್ ಕುಡಿತೀರಾ ಅಂತ ಕೇಳ್ಬೇಕು. ಹೋಗ್ ನೋಡಿ, ಯಾರೋ ಬಂದ್ರು ಅನ್ಸುತ್ತೆ.
ಅಕ್ಕ ಬಂದ್ಲು ಅನ್ಸುತ್ತೆ. ಯಾರ್ ನೀವು? ಎಷ್ಟ್ ಕೆಜಿ? ಅಯ್ಯಯ್ಯಪ್ಪ,
ಒಂದ್ 10 ಕೆಜಿ ಇರ್ಬೋದು.
ಅಬ್ಬ.
ನಮಸ್ಕಾರ ಸರ್.
ನಮಸ್ಕಾರ.
ನಾನ್ ಮಂಡ್ಯದಿಂದ ಬಂದೀನಿ, ಶ್ರೀಕಂಠೇಗೌಡ್ರಿ ಎಳ್ನೇ ಮಗ.
ಓಹೋ,
ನಮಸ್ಕಾರ, ಕೂತ್ಕೊಳ್ಳಿ.
ನಮಸ್ಕಾರ ಕಣವ. ಅಣ್ಣ ಹೆಣ್ಣೋಡಕ್ ಬಂದಾಗ ನಾನು ಹೊಸಿ ಬಿಜಿಯಾಗಿದ್ದೆ, ಅದಕ್ಕೆ ಬರ್ಲಿಲ್ಲ. ಅಣ್ಣ ಫ್ಯಾಕ್ಟ್ರಿ ನೋಡ್ಕೋತಾನೆ, ಅಪ್ಪ ಜಮೀನ್ ನೋಡ್ಕೋತಾನೆ, ನಾನು ಬಂಕ್ ನೋಡ್ಕೋತೀನಿ. ಅದಕ್ಕೆ ನನ್ನೆಲ್ಲ ಬೊಂಗ್ಸಿನ ಬೊಂಗ್ಸಿನ ಅಂತಾರೆ.
ನೀರ್ ಕುಡಿತೀರಾ?
ಬ್ಯಾಡ ಕಣಪ್ಪ, AC ಬಸ್ಸಲ್ಲಿ ಬಂದಲ್ಲ ದಾವ್ರ ಇಲ್ಲ. ಅಲ್ಲ, ನಾನ್ ಬಂಗ್ಸಿನ ಮಾತಾಡ್ದೆ ಯಾರ್ಲ?
ಅಣ್ಣ, ನಾನು ಶಿವಣ್ಣ.
ಏನ್ಲ?
ಅಣ್ಣ, ಪೆಟ್ರೋಲ್ ಅರ್ಧಕ್ಕೆ ಬಂದ್ಬಿಟ್ಟೈತೆ ಕಣಣ್ಣ.
ಹೇ, ಇನ್ ಅರ್ಧ ಸೀಮೆಣ್ಣೆ ಬೆರ್ಸ್ಲಾ?
ಗಲಾಟೆ ಗಿಲಾಟೆ ಆಗ್ಬಿಡ್ತದೇನೋ ಕಣಣ್ಣ.
ಹೇ, ಪೆಟ್ರೋಲ್ ಹಾಕ್ಸ್ಕೊಳ್ಳೋನ ಅದನ್ನ ನೆಕ್ಕ ನೋಡ್ತಾನೆ, ಮಡಗ್ಲಪ್ಪ ಅನ್ನ.
ಪೆಟ್ರೋಲ್ಗೆ ಸೀಮೆಣ್ಣೆ ಮಿಕ್ಸ್ ಮಾಡಿದ್ರೆ ಹೊಗೆ ಬರಲ್ವಾ?
ತಮ್ಮಯ್ಯ, ಗಾಡಿ ಹಿಂದೆ ಬರೋನ್ಗೆ ಹೊಗೆ ಗೊತ್ತಾಯ್ತದೆ, ಗಾಡಿ ಓಡ್ಸೋನ್ಗೆ ಹೆಂಗ್ ಗೊತ್ತಾಯ್ತದೆ?
ಮನೇಲೆಲ್ಲ ಹೇಗಿದ್ದಾರಪ್ಪ?
ಮದ್ವೆ ಕೆಲ್ಸದಲ್ಲಿ ಎಲ್ಲ ಬಿಜಿಯಾಗ.
ಕಾಫಿ ಕುಡಿತೀರಾ?
ಬ್ಯಾಡಪ್ಪ, ಜೊತೆಲಿ ಇದ್ಬಿಟ್ಟು ಕರ್ಕಮ್ಮ ಅಂತ ಅಪ್ಪಯ್ಯ ಹೇಳೋರು.
ಟೀ ಕುಡಿತೀರಾ?
ಹೇ, ನಿಂಗೇನ್ ಬುದ್ಧಿಗಿದೆ ಆಯ್ತಾ? ಎಸಲ ಹೇಳೋದು? ಕಾಪಿ ಕುಡಿತೀಯ, ಟೀ ಕುಡಿತೀಯ, ತಲೆ ತಿಂತಾ ಇದ್ಯಾ? ಮದ್ದೂರಲ್ಲಿ ಕುಡ್ದೆ, ಚನ್ನಪಟ್ಟಣ ಕುಡ್ದೆ, ರಾಮನಗರದಲ್ಲಿ ಕುಡ್ದೆ, ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ? ನಿಮ್ ನೆಂಟ್ರಿಸ್ಟ್ರಿಗೆಲ್ಲ ಬಸ್ ಮಾಡಿದೀರಂತೆ, ಅದ್ರ ಜೊತೆಗೆ ಇನ್ನೂ ಒಂದ್ ಬಸ್ ಮಾಡ್ಬಿಟ್ರೆ ಇನ್ನೊಂದ್ 100 ಜನಕ್ಕೆ ಪತ್ರಿಕೆ ಕೊಡೋದಿದೆ. ಎಲ್ಲ ಸೇರಿ ಒಟ್ಟಿಗೆ ಹೋಗ್ಬೋದು.
ಆಯ್ತಪ್ಪ.
ಹೇ, ಕುಂಬಳಕಾಯಿ ಕೆಳಗಿಳಿಸ್ಲಾ, ತೂಕ ಗಾಡಿಗೆ ಹೊಡೆದೈತೆ, ಟೆನ್ಷನ್ ಅಲ್ಲಿ ಸಾಯ್ತಾ ಇವ್ನಿ. ಅತ್ತಿಗೆ ಆಫೀಸ್ಗೆ ಹೋಗೋರ ಹೋಗೋರ.
ಹೌದಪ್ಪ.
ಏನು?
ಅಕ್ಕ, ನಿನ್ ಮೈದ್ನ ಇದ್ದಾನಲ್ಲ, ಅವ್ನ್ ಸ್ವಲ್ಪ ಮೆಂಟ್ಲು ಕಣೆ.
ಹೇಯ್, ಹಾಗೆಲ್ಲ ಮಾತಾಡ್ಕೂಡ್ದು ಅಂತ ಹೇಳ್ಕೊಟ್ಟಿಲ್ಲ ನಾನು.
ಅಮ್ಮ ಅವ್ರ ಊಟಕ್ಕೆ ಬರಲ್ವಾ?
ಬಂದ್ರು, ಬನ್ನಿ.
ನಮಸ್ಕಾರ ಕಣವ. ನಮಸ್ಕಾರ ಅತ್ತಿಗೆಮ್ಮ, ನಾನ್ ನಿಮ್ ಮೈದ್ನ ಬಂಗ್ಸಿನ ಅಂತ.
ಹಾಯ್.
ಹಾಯ್. ಸಾಕು, ನಿಮ್ನ ಬರೀ ಫೋಟೋಲೇ ನೋಡಿದೆ, ನೀವು ತುಂಬಾ ಚೆನ್ನಾಗಿದ್ದೀರಾ. ಸಾಕು ಅಂದ್ರೆ ಬಡಿಸ್ತಾನೆ ಇದೀರಲ್ಲ, ನಾನೇನ್ ಮೂಗನ ಬೇಕು ಅಂದ್ರೆ ಕೇಳ ಹಾಕ್ಸ್ಕೊತೀನಿ. ಅಣ್ಣ ನಿಮ್ನ ಸ್ಪೆಷಲ್ ಆಗಿ ವಿಚಾರಿಸ್ಕೊಂತ ಹೇಳ್ ಕಳ್ಸವ್ನೆ. ಹಾಕಿ ನಿಮ್ ಫೋಟೋ ನೋಡ್ದಾಗಿಂದ ಅಣ್ಣ ನಿಮ್ನ ತುಂಬಾ ಡೀಪ್ ಆಗಿ ಲವ್ ಮಾಡ್ತಾವನೆ. ಸಾರು ತುಂಬಾ ಚೆನ್ನಾಗೈತೆ, ಯಾರ ಹತ್ಯೆ ಮಾಡಿದ?
ಇವಳಿ ಕಾಫಿ ಮಾಡಕ್ಕೂ ಬರಲ್ಲ.
ಪರವಾಗಿಲ್ಲ, ಅಣ್ಣ ಕಾಪಿ ಕುಡಿಯಕ್ಕಿಲ್ಲ, ಯಾವಾಗ್ಲೂ ಟೀನೇ ಕುಡಿಯೋದು.
ಇವನೇ ಹಿಂಗಿದಾನೆ, ಇನ್ ಇವ್ರ ಅಣ್ಣ ಹೆಂಗಿರ್ತಾನೆ?